ಒಮ್ಮೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಸಿನಿಮಾದ ಸೆಟ್ನಲ್ಲಿ ಎರಡು ಮನಸ್ಸುಗಳು ಮೊದಲ ಬಾರಿ ಮೌನವಾಗಿ ಮಾತನಾಡಿದವು. ಯಶ್ ತನ್ನ ಕನಸುಗಳಿಗಾಗಿ ಹೋರಾಡುವ ಹುಡುಗ. ರಾಧಿಕಾ ಸರಳತೆ, ನಗು ಮತ್ತು ಆತ್ಮವಿಶ್ವಾಸದ ಹುಡುಗಿ. ಮೊದಲು ಅದು ಸ್ನೇಹ, ಸ್ನೇಹದಿಂದ ಗೌರವ, ಗೌರವದಿಂದ ನಿಧಾನವಾಗಿ ಅರಿಯದ ಪ್ರೀತಿ. ಸೆಟ್ನಲ್ಲಿ ಕ್ಯಾಮರಾ ಮುಂದೆ ಅಭಿನಯ, ಕ್ಯಾಮರಾ ಹಿಂದೆ ಸಣ್ಣ ಸಣ್ಣ ಮಾತುಗಳು, ನಗುಗಳು, ಮೌನಗಳು. ಆ ಮೌನದಲ್ಲೇ ಹುಟ್ಟಿದದ್ದು ನಿಜವಾದ ಪ್ರೀತಿ. ಯಶ್ಗಾಗಿ ರಾಧಿಕಾ ಒಂದು ಶಾಂತಿ, ಒಂದು ಮನೆ ಅನ್ನಿಸಿತು. ರಾಧಿಕಾಲಿಗೆ ಯಶ್ ಒಂದು ಭರವಸೆ, ಒಂದು ಶಕ್ತಿ. ಖ್ಯಾತಿ, ಗ್ಲಾಮರ್, ಅಭಿಮಾನಿಗಳ ಗದ್ದಲದ ನಡುವೆ ಇಬ್ಬರೂ ತಮ್ಮ ಪ್ರೀತಿಯನ್ನು ಬಹಳ ಸೌಮ್ಯವಾಗಿ, ಗೌರವದಿಂದ ಕಾಪಾಡಿಕೊಂಡರು. ಯಾವ ಶೋ ಆಫ್ ಇಲ್ಲ, ಯಾವ ಡ್ರಾಮಾ ಇಲ್ಲ. ಪ್ರೀತಿ ಅಂದರೆ ಇಂಥದ್ದೇ ಅಲ್ವಾ? ಎರಡು ಸಾವಿರದ ಹದಿನಾರರಲ್ಲಿ ಅವರ ಸ್ನೇಹ ಜೀವನ ಸಂಗಾತಿಯಾಗಿ ಬದಲಾಯಿತು. ಇಂದು ಅವರು ಕೇವಲ ಸ್ಟಾರ್ ಕಪಲ್ ಅಲ್ಲ, ಪ್ರೀತಿ, ನಂಬಿಕೆ ಮತ್ತು ಕುಟುಂಬ ಮೌಲ್ಯಗಳ ಸಂಕೇತ.